ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ಮಣಿಕಂಠ. ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ ಸ್ವಾಗತ ಕೋರ್ತಾ, ಈಗ ನಾವು ಶಿಗ್ಗಾವಿಗೆ ಏನು ಉಪಚುನಾವಣೆ ಐತಾ, ಅದ್ರ ಪ್ರಯುಕ್ತ ಹೊರಟಿದ್ದೀವಿ. ನೋಡ್ರಿ, ದುರ್ಗ ಹೊಸಪೇಟೆ ಹೈವೇ ರಿಂಗ್ ರೋಡ್ ಹತ್ರ ಇದ್ದೀವಿ ಈಗ. ನಾನು ಬೆಳಿಗ್ಗೆನೇ ಲಾಗ್ ಮಾಡೋಣ ಅಂದ್ಕೊಂಡೆ, ಅರ್ಲಿ ಮಾರ್ನಿಂಗ್ ಹೊರಟಿದ್ದರಿಂದ ಕತ್ಲಿತ್ತಲ್ಲ, ಲಾಗ್ ಮಾಡೋಕ್ಕಾಗಲಿಲ್ಲ. ಈಗ ದುರ್ಗದ ಹತ್ರ ಇದ್ದೀನಿ, ಹೊರಡ್ತಾ ಇದ್ದೀವಿ. ಇನ್ನೇನು ಬನ್ನಿ, ಮುಂದೆ ಏನೇನಾಗುತ್ತಂತ ಎಲ್ಲ ಹೇಳ್ತಾ ಹೋಗ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಹೊರಡೋಣ. ನೋಡ್ರಿ, ಇದು ಹೊಸಪೇಟೆ ರಿಂಗ್ ರೋಡು, ಹೊಸಪೇಟೆಗೆ ಹೋಗೋಂತ. ನನ್ನ ಐರಾವತ ಅಲ್ಲಿ ಐತೆ. ಹಾಗೆ ಫ್ರೆಂಡ್ಸ್, ಈಗ ನಾವಿಲ್ಲಿ ಹೆಬ್ಬಾಳ್ ಟೋಲ್ ಹತ್ರ ನಿಲ್ಸಿದ್ವಿ, ಟೀ ಕುಡಿಯೋಣ ಅಂತಂದು. ನೋಡಿ, ಅರ್ಲಿ ಮಾರ್ನಿಂಗ್ ಎಲ್ಲ ಒಂದು ಸ್ವಲ್ಪ ಎಲ್ಲ ಡೌನ್ ಬರ್ತೈತೆ. ಹಾಗಾಗಿ ಮಳೆಗಾಲ ಆಗಿರೋದ್ರಿಂದ ಒಂದು ಸ್ವಲ್ಪ ಮಳೆ ಜಾಸ್ತಿ ಇದೆ, ಅದರಲ್ಲೇ ಬೈಕಲ್ಲಿ ಹೊರಟಿದ್ದೀವಿ. ನೋಡಿ ಯಾವ ರೀತಿ ಇದೆ. ಹೆಬ್ಬಾಳ್ ಟೋಲ್ ಹತ್ರ ಸೈಡಿಗೆ ಹಾಕಿ ಇಲ್ಲಿ ಟೀ ಕುಡಿಯೋಣ ಅಂತ ಬಂದ್ವಿ. ಹಾಗೆ ಇನ್ನೇನು ಫ್ರೆಂಡ್ಸ್, ಈಗ ಹೆಬ್ಬಾಳು ಟೋಲು ಬಿಟ್ಟು ಮುಂದೆ ಓಡ್ತಾ ಇದ್ದೀವಿ ನೋಡಿ. ಬನ್ನಿ ಫ್ರೆಂಡ್ಸ್, ಇನ್ನು ಹೋಗ್ತೀವಿ. ನಾನು ಕೆಲವೇ ಗಂಟೆಗಳಲ್ಲಿ ನಾವು ತಲುಪ್ತೀವಿ, ನಮ್ಮ ಪ್ಲೇಸ್ನ ರೀಚ್ ಆಗ್ತೀವಿ. ಇನ್ನು ಇಲ್ಲಿಂದ ದಾವಣಗೆರೆ 22 ಕಿಲೋಮೀಟ್ರ್ ಇದೆ. ದಾವಣಗೆರೆ ಹತ್ತಲು ಹರಿಹರ, ರಾಣೆಬೆನ್ನೂರು, ಹಾವೇರಿಗೆ ಹೋಗ್ತೀವಿ. ಬನ್ನಿ, ಇನ್ನೂ ಏನಾಗುತ್ತಂತ ಎಲ್ಲ ಹೇಳ್ತಾ ಹೋಗ್ತೀನಿ. ಯಾರು ಸಮೇತ ಸ್ಕಿಪ್ ಮಾಡದೆ ವಿಡಿಯೋ ನೋಡ್ತಾ ಹೋಗಿ. ಇನ್ನೇನು ಫ್ರೆಂಡ್ಸ್, ದಾವಣಗೆರೆ ಹತ್ರ ಬಂದ್ವಿ ಈಗ. ಇಲ್ಲೇ ಲೆಫ್ಟ್ ಸೈಡ್ ತಗೊಂಡು ಒಳಗೋದ್ರೆ ದಾವಣಗೆರೆ, ರೈಟ್ ಹೋದ್ರೆ ಹೈವೇ. ಇದು ದಾವಣಗೆರೆಯಿಂದ ಹೊರಗೆ ಹೋಗಿರುವಂಥ ನ್ಯಾಷನಲ್ ಹೈವೇ. ನಾವು ಇನ್ನೇನು ಹೋಗೋ ಅವಶ್ಯಕತೆ ಇಲ್ಲ, ಅದಕ್ಕೋಸ್ಕರ ಇಲ್ಲೇ ಸೀದಾ ಹೈವೇಲಿ ಹೋಗ್ತಾ ಇದೀವಿ. ಬನ್ನಿ, ಇಲ್ಲಿಂದ ಲೆಫ್ಟ್ ಸೈಡ್ ಲೆಫ್ಟ್ ತಗೊಂಡು ಹೋದ್ರೆ ದಾವಣಗೆರೆ ಒಳಗಡೆ ಹೋಗ್ತೀವಿ. ಸ್ಟ್ರೈಟ್ ಹೋದ್ರೆ ಹೈವೇ.
ಈಗ ಹರಿಹರನ ಬಿಡ್ತೀವಿ. ಈಗ ಹರಿಹರ ಬಿಟ್ಟು ಈ ಕಡೆ ಹೋಗ್ತೀವಿ. ನೋಡ್ರಿ, ಇಲ್ಲಿ ಒಂದು ಹಾಸ್ಪಿಟ್ಲ್ ಇದೆ, ಕ್ಯಾನ್ಸರ್ ಹಾಸ್ಪಿಟ್ಲ್. ವಿಶ್ವರಾಧ್ಯ ಕ್ಯಾನ್ಸರ್ ಹಾಸ್ಪಿಟ್ಲ್. ಬನ್ನಿ ನೋಡೋಣ, ಇನ್ನೇನು ಮುಂದೆ ಏನಾಗುತ್ತೆ ಅಂತ ಎಲ್ಲ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಯಾರು ನೋಡ್ತಾ ಇಲ್ಲ, ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದೆ ಒಳ್ಳೊಳ್ಳೆ ವ್ಯೂನ ತೋರಿಸ್ತಾ ಹೋಗ್ತೀನಿ. ನೋಡ್ರಿ ಯಾವ ರೀತಿ ಇದೆ ವ್ಯೂ. ನೋಡಿ. ಹಾಯ್ ಫ್ರೆಂಡ್ಸ್, ನೋಡಿ ಈಗ ನಾವಿನ್ನೇನು ಹರಿಹರದ ಹತ್ರ ಬಂದ್ವಿ ಬೈಪಾಸ್ನಲ್ಲಿ. ನೋಡಿ ಇಲ್ಲಿಂದ ಬಂದಿರೋದು, ಈಗ ನಾವು ಹೋಗ್ಬೇಕಾಗಿರೋದು ಈ ಕಡೆ. ಹಾಗಾಗಿ ನೋಡ್ರಿ ಇಲ್ಲಿ ತುಂಗಭದ್ರಾ ನದಿ ಹರಿಯುವಂಥ ಒಂದು ದೃಶ್ಯ ನಿಮಗೆ ತೋರಿಸ್ತೀನಿ. ಮೊನ್ನೆ ರೀಸೆಂಟಾಗಿ ಬಹಳ ನೀರು ಹೋಗಿದ್ದಾವೆ ಫ್ರೆಂಡ್ಸ್, ಅದಕ್ಕೆ ಉದಾಹರಣೆ ತೋರಿಸ್ತೀನಿ ನೋಡ್ರಿ ಎಷ್ಟು ಹೋಗಿದ್ದಾವೆ ಅಂತಂದು. ನೋಡ್ರಿ ಅಲ್ಲೆಲ್ಲ ಏನು ಕಾಣ್ತಿದೆ ಇದೆಲ್ಲ ಅಷ್ಟು ಕನ್ನ ಅಂದರೆ ನೋಡಿ ಯಾವ ರೀತಿ ಹೋಯೈತೆ ಹೊಳೆ. ಭಾಳ ಅದ್ಭುತವಾದ ನದಿ ತುಂಗಾ ಮತ್ತು ಭದ್ರಾ ನದಿ ಎರಡೂ ಸಮೇತ ಶಿವಮೊಗ್ಗ ಕಡೆಯಿಂದ ತುಂಗಾ ನದಿ ಬರುತ್ತೆ, ಹಾಗೆ ಭದ್ರಾ ಕಡೆಯಿಂದ ಭದ್ರಾ ನದಿ ಬರುತ್ತೆ ಭದ್ರಾವತಿ ಕಡೆಯಿಂದ. ಅವೆರಡೂ ಸಮೇತ ಬಂದು ಎಲ್ಲಿ ಅಂತಂದರೆ ಹೊಳೆಹೊನ್ನೂರ ಹತ್ರ ಒಂದು ಕೂಡಲ ಸಂಗಮ ಅಂತ ಐತೆ, ಅಲ್ಲಿ ಬಂದು ಸೇರಿ ಎರಡೂ ತುಂಗಭದ್ರಾ ನದಿಯಾಗಿ ಮುಂದುವರಿತಾ ಹೋಗ್ತವೆ. ನೋಡಿ ಯಾವ ರೀತಿ ಅಂತ ಒಳ್ಳೆ ಅದ್ಭುತವಾದ ಪ್ಲೇಸು, ಅದ್ಭುತವಾದ ಜಾಗ. ನೋಡ್ಕೊಂಬಿಡಿ. ಸಖತ್ತು ಸುಂದರವಾದ ಮನಮೋಹಕ ದೃಶ್ಯ ತುಂಗಭದ್ರಾ ನದಿ. ನೋಡಿ ಯಾವ ರೀತಿ ಇದೆ ವಾತಾವರಣ. ಹೀಗೆ ಮುಂದುವರಿಯುತ್ತಾ ಈ ಕಡೆ ಸೀದಾ ಹರಿಹರೇಶ್ವರ ದೇವಸ್ಥಾನ, ಹಾಗೆ ಮೈಲಾರ, ಹಂಗೆ ಮುಂದುವರೆದು ಅನೇಕ ದೇವಸ್ಥಾನಗಳು ಈ ತುಂಗಭದ್ರಾ ನದಿಯಲ್ಲಿ ನಾವು ನೋಡ್ಬೋದಾಗಿದೆ. ಹಾಗಾಗಿ ಹೀಗೆ ಮುಂದುವರಿಯುತ್ತಾ ಹೋಗುತ್ತೆ. ಬನ್ನಿ, ಇನ್ನೇನಾಗುತ್ತಂತ ಎಲ್ಲ ಹೇಳ್ತಾ ಹೋಗ್ತೀನಿ, ನೋಡ್ತಾ ಹೋಗಿ.
ಇನ್ನೇನು ಗೆಳೆಯರೇ, ಕೆಲವೇ ಕ್ಷಣಗಳಲ್ಲಿ ನಾವು ಹಾವೇರಿಯನ್ನು ತಲುಪ್ತೀವಿ. ಇದು ಹಾವೇರಿಯ ಶ್ರೀ ಮೈಲಾರ ಮಹಾದೇವಪ್ಪ ಅವರ ಸ್ಮಾರಕ. ಈ ಸ್ಮಾರಕದ ಕೆಳಗೆ ಈಗ ನಿಂತಿರುವಂಥ ಇದು ಫೋಟೋ. ಇಲ್ಲಿ ತನ್ನ ಹೆಂಡತಿ ಮತ್ತು ಮೈಲಾರ ಮಹಾದೇವಪ್ಪನನ್ನು ಒಂದು ಸ್ಮಾರಕ ಅಂದರೆ ಅವರ ಸಮಾಧಿಯನ್ನು ನೋಡ್ತಿರುವಂಥದ್ದು. ಇದು ನೆಕ್ಸ್ಟ್ ಬಂದ್ಬಿಟ್ಟು ಸಂತ ಶಿಶುನಾಳ ಶರೀಫರ ಮಠ. ಇಲ್ಲಿ ಶಿವಯೋಗಿ ಕಾಯಕಯೋಗಿ ಅವರ ಗುರುಗಳು ಮತ್ತು ಸಂತ ಶಿಶುನಾಳ ಶರೀಫರು ಅವರ ಮಠವನ್ನು ನೀವು ನೋಡ್ತಿರುವಂಥದ್ದು. ಈಗ ನೆಕ್ಸ್ಟು ನೀವೇ ನೋಡಿ.
ಮುಂದೆ ಹೋಗ್ತಾ ಇದೀವಿ. ಏನು ಶಿಗ್ಗಾವಿ ಉಪಚುನಾವಣೆ ಇದೆ, ಆ ಮತ ಪ್ರಚಾರದಿಂದ ನೋಡ್ರಿ ಹುಲಗೂರು ಹತ್ರ ಯಾವ ರೀತಿ ವಾತಾವರಣವಿದೆ, ಅದ್ಭುತವಾದ ಒಂದು ಪ್ರವಾಸ ತಾಣದ ಥರ ಕಾಣ್ತಾ ಇದೆ ಇದು. ಹಾಗಾಗಿ ಇಲ್ಲಿ ಸಮೇತ ವಿಂಡ್ ವರ್ಡ್ ಏನು ಗಾಳಿ ಫ್ಯಾನಿನ ವಿದ್ಯುತ್ ತಯಾರಿಕೆಯಿಂದ ಮುಂಚೂಣಿಯಲ್ಲಿ ಇರುವಂಥ ಒಂದು ಗ್ರಾಮ ಅಂತಲೇ ಹೇಳ್ಬೋದು. ಹುಲಗೂರು ಒಂದು ಒಳ್ಳೆ ಉತ್ತಮವಾದ ಸ್ಥಳ ಅಂತಲೇ ಹೇಳ್ಬೋದು. ನೋಡಿ ಯಾವ ರೀತಿ ಇದೆ, ಆ ಕಡೆ ಈ ಕಡೆ ನೋಡಿ, ಒಳ್ಳೆ ಅದ್ಭುತವಾದ ಸ್ಥಳವನ್ನು ನಾವು ಇವತ್ತು ನೋಡ್ತಾ ಇದ್ವಿ. ನೋಡಿ ಗೆಳೆಯರೇ, ಈ ಕಡೆ ತೋರ್ಸಪ್ಪ ಎಲ್ಲ, ಬಹಳ ಅದ್ಭುತವಾದ ಒಂದು ಪ್ಲೇಸನ್ನು ನೋಡ್ತಿರ್ಬೋದು ನೀವು. ನೋಡಿ, ಕಳೆದ ವಾರ ಸಾಕಷ್ಟು ಮಳೆಯಾಗಿದೆ. ಮಳೆ ಬಂದು ಉತ್ತಮವಾದ ರೈತರಿಗೆ ಅನುಕೂಲಕರವಂತ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿದೆ. ಹಾಗಾಗಿ ಒಂದು ಉತ್ತಮವಾದ ಬೆಳೆನೂ ಸಮೇತ ಆಗಬಹುದು. ಎಲ್ಲ ಥರದ ಬೆಳೆ, ಇಂಥ ಬೆಳೆ ಅಮ್ಮಂಗಿಲ್ಲ. ನಾನು ನೋಡಿದ ಹಾಗೆ 2 ದಿನದಿಂದ ಒಂದು ಸೊಪ್ಪಿನ ತರಕಾರಿಯಿಂದ ಹಿಡಿದು ಒಂದು ಅವರೆಕಾಳಾಗಿರ್ಬೋದು, ಹೆಸರು ಕಾಳಾಗಿರ್ಬೋದು, ಮೆಣಸಿನ ಗಿಡ ಇರ್ಬೋದು, ಶೇಂಗಾ ಇರ್ಬೋದು, ಒಟ್ಟಾರೆಯಾಗಿ ಇಂಥ ಬೆಳೆ ಇಲ್ಲ ಅಮ್ಮಂಗಿಲ್ಲ. ತೆಂಗು, ಅಡಿಕೆ ಎಲ್ಲ ಥರದ್ದು ಬೆಳೆ ಸಮೇತ ನಾವು ಇಲ್ಲಿ ನೋಡ್ಬೋದಾಗಿದೆ. ಹಾಗಾಗಿ ದಯವಿಟ್ಟು ನೋಡಿ, ಒಂದು ಉತ್ತಮವಾದ ವಾತಾವರಣ ಕಲ್ಪಿಸಿಕೊಟ್ಟಿದೆ. ಇಲ್ಲಿ ಸಮೇತ ಇನ್ನೊಂದು ನಿಮಗೆ ನೆಕ್ಸ್ಟ್ ಯಾವ್ದನ ಊರುಗಳಲ್ಲಿ ನೋಡಿದ್ರೆ ವಿಡಿಯೋ ಮಾಡ್ತೀನಿ. ಪ್ರತಿಯೊಬ್ಬ ರೈತನು ಸಮೇತ ಒಂದು ಕುಟುಂಬದಲ್ಲಿ ಒಂದು ಜೊತೆ ಎತ್ತುಗಳನ್ನು ಈಗಲೂ ಸಮೇತ ಇಟ್ಕೊಂಡಿರೋದನ್ನ ನಾನು ಕಣ್ಣಾರೆ ನೋಡಿದ್ದೀನಿ. ಅದನ್ನು ಮುಂದಿನ ದೃಶ್ಯಗಳಲ್ಲಿ ತೋರಿಸ್ತಾ ಹೋಗ್ತೀನಿ ಅಂತ ಹೇಳ್ತಾ ಈ ಸದ್ಯಕ್ಕೆ ಇದನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ. ದಯವಿಟ್ಟು ಇನ್ನು ಮುಂದೆ ಏನೇನಾಗುತ್ತಂತ ಎಲ್ಲ ವಿಚಾರ ಹೇಳ್ತಾ ಹೋಗ್ತೀನಿ, ದಯವಿಟ್ಟು ನೋಡಿ ಅಂತ ಹೇಳ್ತಾ ಆಗಿ ಬನ್ನಿ ಮುಂದೆ ಹೋಗೋಣ. ಹುಲಗೂರು ಬಿಟ್ಟು ಇದು ಇಂಗಳಗಿ ಅಂತಂದು ಆ ಊರು ಬಿಟ್ಟು ಮುಂದೆ ಬರ್ತಾ ಇದ್ವಿ. ಯಾವ ರೀತಿ ಇದೆ ನೋಡ್ರಿ ವಾತಾವರಣ, ಭಾಳ ಒಳ್ಳೆ ಉತ್ತಮವಾದ ವಾತಾವರಣ ನೋಡಬಹುದು ನೀವಿಲ್ಲಿ. ನೋಡಿ ಈ ಕಡೆ ಇಲ್ಲಿ ಸಾಮಾನ್ಯ ಇದು ಹೆಸರು ಕಾಳು ಅನ್ಸುತ್ತೆ ನನಗೆ, ಮೇ ಬಿ. ನೋಡಿ ಯಾವ ರೀತಿ ಇದೆ. ಒಳ್ಳೆ ಉತ್ತಮವಾದ ಮಳೆ ಆಗಿರೋದ್ರಿಂದ ಚೆನ್ನಾಗಿದೆ ಎಲ್ಲ. ಇದು ಯಾವ ಊರ ಗೊತ್ತಿಲ್ಲ ನೋಡ್ರಿ. ಪ್ರತಿಯೊಂದು ಊರಲ್ಲೂ ಸಮೇತ ಇಲ್ಲಿ ಇನ್ನ ಎತ್ತುಗಳನ್ನ ಕಟ್ಟಿರುವಂಥದ್ದು ನೋಡ್ಬೋದಾಗಿದೆ. ನೋಡಿ ಸ್ನೇಹಿತರೆ, ಎತ್ತುಗಳು ಯಾವ ರೀತಿ ಕಟ್ಟಿರ್ತಾರೆ ಅಂತಂದ್ರೆ ನೋಡಿ ನೀವೇ, ದಾರಿ ಮಗ್ಲಾಗೆಲ್ಲ ಕಟ್ಟಿರ್ತಾರೆ ಇಲ್ಲಿ. ಯಾಕಂದ್ರೆ ಇನ್ನ ಅಷ್ಟಕ್ಕೊಂದು ಮುಂದುವರಿಯೋದಕ್ಕಿನ್ನ ಅನ್ನೋದಕ್ಕಿಂತ ಮುಂಚೆ ಅನ್ನೋದಕ್ಕಿನ್ನ ಒಂದು ಉದಾಹರಣೆ ಯಾಕೆ ಅಂತಂದ್ರೆ, ಇಲ್ಲಿ ಈಗಲೂ ಸಮೇತ ಹೇಳ್ತಾರಲ್ಲ, ಎತ್ತಿನ ಬೇಸಾಯ ಸರಿ ರೈತರಿಗೆ ಅಂತಂದು, ಆ ರೀತಿಯಲ್ಲಿ ಕಾಲವನ್ನು ಮಾಡ್ತಾ ಇದ್ದಾರೆ. ಎಷ್ಟೇ ಮುಂದುವರೆದ್ರು ಸಮೇತ ನಾವು ಈಗಲೂ ಹಳೆ ಏನು ಎತ್ತಿನ ಪದ್ಧತಿ ಬಿಡಬಾರ್ದು, ಎತ್ತುಗಳಿಂದ ಯಾವುದೇ ಭೂಮಿಗೆ ತೊಂದರೆ ಆಗ್ತಿಲ್ಲ ಅನ್ನೋ ಒಂದು ಇದನ್ನ ಇಟ್ಕೊಂಡು ನೋಡ್ರಿ ಯಾವ ರೀತಿ ಆ ವಚನ ಈಗಲೂ ಸಮೇತ ಎತ್ತನ್ನ ಸಾಕೊಂಡು ಇದು ಮಾಡ್ತಾರೆ ನೋಡ್ರಿ. ಮೆಕ್ಕೆಜೋಳ ಹೀಗೆ ಎಲ್ಲ ಥರದ ಬೆಳೆನೂ ಸಮೇತ ಇಲ್ಲಿ ಬೆಳೆಯುವಂಥದ್ದಾಗಿದೆ. ಹಾಗೆ ಇಲ್ಲಿ ಪ್ರತಿಯೊಂದು ಮನೆಯಲ್ಲಿ ನಾನು ಹಾಗೆ ಹೇಳಿದಾಗೆ ಎತ್ತುಗಳಂತೂ ಕಂಪಲ್ಸರಿ ಒಂದು ಮನೆಗೆ ಒಂದು ಜೊತೆ ಎತ್ತನ್ನು ನೋಡಬಹುದು ನೀವು ಈ ಕಡೆ. ಆದರೆ ನಮ್ಮ ಸೈಡ್ ಅಂತೂ ಈ ರೀತಿಯಾಗಿಲ್ಲ, ನಿಮಗೆ ಗೊತ್ತಿರುವಂಥದ್ದೇ. ಸರಿ, ಇಷ್ಟು ಹೇಳ್ತಾ ಬನ್ನಿ, ಮುಂದೆ ಏನಾಗುತ್ತಂತ ಎಲ್ಲ ಹೇಳ್ತೀನಿ. ಹಾಯ್, ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನೋಡಿ ಗೆಳೆಯರೇ, ಇನ್ನೇನು ನಮ್ಮ ಚುನಾವಣಾ ಪ್ರಚಾರ ಹಾಗೆ ಮುಂದುವರಿತಾ ಹೋಗ್ತಾ ಇದೆ. ಹಾಗೆ ನೋಡಿ ಯಾವ ರೀತಿ ಇಲ್ಲಿ ಸಮೇತ ಇನ್ನೇನು ಈಗ ನಾವು ತಡಸ ಬಿಟ್ಟು ಮುಂದೆ ಹೋಗ್ತಾ ಇದ್ವಿ. ಅಲ್ಲಿ ನೋಡಿ ಆ ಕಡೆ ಈ ಕಡೆ ಎಲ್ಲ ಗದ್ದೆ ಕಬ್ಬು ನೋಡಿ, ಈ ಕಡೆ ಯಾವ ರೀತಿ ಇದೆ ಕಬ್ಬು ಅಂತಂದು ಬಹಳ ಬಹಳ ಸುಂದರವಾದ ಒಂದು ಕಬ್ಬನ್ನ ನೋಡ್ಬಹುದು ನೀವು ನೋಡಿ. ಹಾಗೆ ಈ ಕಡೆ ಸೈಡು ಎರಡು ಸೈಡು ಸಮೇತ ಕಬ್ಬಿದೆ. ಹಾಗೆ ಇಲ್ಲಿ ಭತ್ತ ಕೂಡ ಬೆಳೀತಾರೆ, ಭತ್ತವನ್ನು ಕೂಡ ನೋಡ್ಬೋದು. ಇನ್ನೇನು ಶಿಗ್ಗಾವಿಗೆ ಕೆಲವೇ ದೂರಗಳಷ್ಟೇ ಇರೋದು. ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರದ ಎಲ್ಲ ಒಂದು ಉಪಚುನಾವಣೆಯ ಪ್ರಚಾರದ ಮುಖಾಂತರ ನಾವು ಇವತ್ತು ಜಾಥಾವನ್ನ ಕೈಗೊಂಡಿದ್ವಿ. ನೋಡಿ ವಾತಾವರಣ ಮಾತ್ರ ಬಹಳ ಚೆನ್ನಾಗಿದೆ.
ಮನವಿ ಮಾಡಬೇಕಿದೆ. ಸಮಸ್ತ ಕರುನಾಡನ್ನು ಕಟ್ಟಬಲ್ಲ ಯೋಗ್ಯ ಮತ್ತು ಪ್ರಾಮಾಣಿಕ ಯುವ ಜನತೆಯನ್ನು ಯುವಜನರೇ ರಾಜಕೀಯಕ್ಕೆ ಹಾಗೆ ಆಹ್ವಾನಿಸಬೇಕಿದೆ.
ಮಾತಾಡಿ, ಏನಾದ್ರು ಒಂದು ಮಾತಾಡ್ತಾರೆ ಹಂಗೆ ಕಾರ್ ಬಗ್ಗೆ, ಗಾಡಿಗಳ ಬಗ್ಗೆ.
ಹಾಗೆ ಮುಂದುವರಿತಾ ಗೆಳೆಯರೇ, ಇಲ್ಲಿ ಯಾವುದೋ ಒಂದು ಊರು ಸಿಕ್ತು, ಬನ್ನಿ ಯಾವ ಊರಂತ ಹೇಳ್ತೀನಿ.
ಇದೇ ಆಗಸ್ಟ್ 8 ಮತ್ತು 9ರಂದು ಕರ್ನಾಟಕ ರಾಷ್ಟ್ರಸಮಿತಿ ಪಕ್ಷವು ಶಿಗ್ಗಾವಿ ಸವಣೂರು ಮತಕ್ಷೇತ್ರಾದ್ಯಂತ ಬೃಹತ್ ಜಾಥಾ ಹಮ್ಮಿಕೊಂಡಿದೆ. ಆಗಸ್ಟ್ 8ರಂದು ಗುರುವಾರ ಬೆಳಗ್ಗೆ 10 ಗಂಟೆಗೆ ಹಾವೇರಿಯಲ್ಲಿರುವ ಮೈಲಾರ ಮಹದೇವಪ್ಪ ಸ್ಮಾರಕದ ಬಳಿ ಈ ಜಾಥಾಗೆ ಚಾಲನೆ ನೀಡಲಾಗುತ್ತದೆ.
ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಕರ್ನಾಟಕದ ನನ್ನ ಕನ್ನಡ ಅಭಿಮಾನಿಗಳೇ. ನೋಡಿ ಯಾರ್ಯಾರು ನೋಡ್ತಾ ಇದ್ರ, ನಾವು ಈಗ ಮುಂದೆ ಹಾಗೆ ಹೊಸೂರು ಬಿಟ್ಟು ಮುಂದೆ ಹೋಗ್ತಾ ಇದೀವಿ ಚುನಾವಣಾ ಪ್ರಚಾರದಲ್ಲಿ. ಇಲ್ಲಿ ಒಂದು ಸುಂದರವಾದ ಅದ್ಭುತವಾದ ಪ್ರಕೃತಿಯ ಒಂದು ಸೌಂದರ್ಯ, ಒಂದು ಅರಣ್ಯವನ್ನ ನೋಡಬಹುದು ನೀವು. ಆ ಕಡೆ ಈ ಕಡೆ ನೋಡಿ ಯಾವ ರೀತಿ ಇದೆ ಅಂತಂದು ಒಂದು ಸುಂದರವಾದ ನಾವು ಫಾರೆಸ್ಟು ಅಥವಾ ಕನ್ನಡದಲ್ಲಿ ಅರಣ್ಯ ಪ್ರದೇಶವನ್ನು ನೋಡಬಹುದಾಗಿದೆ. ಎಂತ ಅದ್ಭುತ ತಾಣ ಅಂದ್ರೆ ಒಂದು ಕ್ಷಣ ಮೈ ಮರೆತು ಇಲ್ಲೇ ಇದ್ದು ಬಿಡೋಣ ಅನ್ನಿಸ್ತಾ ಇದೆ. ಆ ರೀತಿಯಾಗಿ ಕಾಣುವಂತ ಒಂದು ತಾಣವಾಗಿದೆ. ನೋಡಿ ಯಾವ ರೀತಿ ಇದೆ ಇಲ್ಲಿ.
ಸಮಾರೋಪ ಸಮಾರಂಭ ಮತ್ತು ಕೆಆರ್ಎಸ್ ಪಕ್ಷದ 5ನೇ ಸಂಸ್ಥಾಪನಾ ದಿನಾಚರಣೆಯ ಅಂಗವಾಗಿ ಶಿಗ್ಗಾವಿ ಪಟ್ಟಣದಲ್ಲಿ ಬೃಹತ್ ಜನಸಮಾವೇಶ ಹಮ್ಮಿಕೊಳ್ಳಲಾಗಿದೆ. ನೀವೆಲ್ಲರೂ ಆ ಸಮಾವೇಶಕ್ಕೆ ಬಂದು ಪಾಲ್ಗೊಳ್ಳಿ ಎಂದು ನಾನು ನಿಮ್ಮನ್ನು ಪ್ರೀತಿಯಿಂದ ಆಹ್ವಾನಿಸುತ್ತಿದ್ದೇನೆ. ಬನ್ನಿ, ನಾವೆಲ್ಲರೂ ಸೇರಿ ಲಂಚ ಮುಕ್ತ ಭ್ರಷ್ಟಾಚಾರ.
ನೋಡಿ ಗೆಳೆಯರೇ, ಎಷ್ಟೋ ಪ್ರಮಾಣದಲ್ಲಿ ಮಳೆ ಬಂದಿದೆ ಅನ್ನೋದಕ್ಕೆ ಇದೊಂದೇ ಸಾಕು ಚಿತ್ರಣ. ನೋಡಿ ಯಾವ ರೀತಿ ಇದೆ ಅಂತಂದು ಒಂದು ಚಿಕ್ಕ ಚೊಕ್ಕ ಒಂದು ಸಣ್ಣ ಪುಟ್ಟ ಕೆರೆಯಾಗಿ ನೋಡ್ಬೋದಾಗಿದೆ. ಹಾಗೆ ಹಾಗೆ ಮುಂದುವರಿತಾ ನೋಡ್ರಿ ಗೆಳೆಯರೇ, ಇಲ್ಲೊಂದ್ ಸ್ವಲ್ಪ ಮುಂದೆ ಬಂದ್ವಿ. ಎಷ್ಟೋ ಇಟ್ಟಿಗೆ ಒಂದು ತರ ಹೇಳ್ಬೇಕಂದ್ರೆ ಶಿಗ್ಗಾವು ಹಾಗೆ ಹಲವಾರು ಇಲ್ಲಿ ತಾಲೂಕಲ್ಲಿ ಆಲ್ಮೋಸ್ಟ್ ಆಲು ಬರೀ ಇಟ್ಟಿಗೆಯನ್ನ ಜಾಸ್ತಿ ಒಯ್ತಾರೆ. ಇಟ್ಟಿಗೆ ನಾಡು ಅಂತಾನು ಕರಿಬೋದು.
ಮಾತಾಡಿ ಮಾತಾಡಿ, ಇರಿಸ್ಕ ಮಾತಾಡಿ.
ನೋಡಿ ಗೆಳೆಯರೇ, ಯಾವ ರೀತಿ ನಮ್ಮ ಚುನಾವಣಾ ಪ್ರಚಾರ ನಡೀತಾ ಇದೆ.
ಮಿನಿಮಮ್ 50 ಗಾಡಿ ಬಂದೆ.
ಹಾಗೆ ಮುಂದುವರಿತಾ ಗೆಳೆಯರೇ, ನಾವು ಈಗ ಇಲ್ಲಿ ಮತ್ತೊಂದು ಗ್ರಾಮಕ್ಕೆ ಬಂದಿದ್ದೀವಿ. ಯಾವುದಂದ್ರೆ ಶಿಗ್ಗಾವಿ ತಾಲೂಕಿನ ಕೊಣಕೇರಿ ಗ್ರಾಮದಲ್ಲಿ, ಕೊಣಕೇರಿ ಹೋಬಳಿ ಹಾನಗಲ್ ಅನ್ಸುತ್ತೆ.
ಮತ್ತು ಆ ಮೂಲಕ ಕಲ್ಯಾಣ ಕರ್ನಾಟಕ ಮತ್ತು ಸರ್ವೋದಯ ಕರ್ನಾಟಕವನ್ನು ನಿರ್ಮಿಸಲು ಮುಂದಾಗೋಣ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ.
ನೋಡಿ, ಅದ್ಭುತವಾದ ಒಂದು ತಾಣ ಅಂತಾನೆ ಹೇಳ್ಬೋದು. ನೋಡಿ, ಸುತ್ತಲೂ ಗುಡ್ಡ ಇದೆ, ಬಹಳ ಅದ್ಭುತವಾದ ತಾಣ ಕೊಣಕೇರಿ ಅಂತಾನೆ ಹೇಳ್ಬೋದು. ಒಂದು ಉತ್ತಮವಾದ ಸ್ಥಳ. ಹಾಗೆ ನಮ್ಮ ಜಾಥಾ ಮುಂದುವರಿತಾ ಹೋಗ್ತಾ ಇದೆ. ಈ ಒಂದು ಅದ್ಭುತವಾದ ದೇವಸ್ಥಾನವಿದೆ.
ಮಾತಾಡಿ.
ಹಾಗೆ ಮುಂದುವರಿತಾ ಹೋಗ್ತದೆ. ಇದು ನಾವು ಈಗ ಇರುವಂತಹ ಊರಿನ ಹೆಸರು ಕೊಣಕೇರಿ. ಯಾರ್ದದು ಸ್ಟ್ಯಾಚು?
ಶಿವಾಜಿದು.
ಛತ್ರಪತಿ ಶಿವಾಜಿ ಅವರ ಒಂದು ಸ್ಟ್ಯಾಚುವನ್ನು ನೋಡ್ಬೋದು. ಚಿಕ್ಕದಾಗಿದೆ, ಚಿಕ್ಕದಾಗಿ ಚೊಕ್ಕದಾಗಿದ್ದರೂ ಅವರ ಪೌರುಷ ಮಾತ್ರ ಬಹಳ ಅದ್ಭುತನೇ ಅಂತ ಹೇಳ್ಬೋದು. ಹಾಗೆ ಹಂಗೆ ಮುಂದುವರಿತಾ ಹೋಗುತ್ತೆ. ಬನ್ನಿ.
ಹಾಗೆ ಮುಂದುವರಿಯುತ್ತಾ ಗೆಳೆಯರೆ, ಇನ್ನೇನು ನಾವು ಶಿಗ್ಗಾವಿಗೆ ಬಂದು ತಲುಪಿದ್ವಿ. ನೈಟೆಲ್ಲ ಹಾಲ್ಟಾಗಿ ಮತ್ತೆ ಬೆಳಗ್ಗೆಲೆ ನಮ್ಮ ಪಕ್ಷದ ಪ್ರಚಾರ ಚುನಾವಣೆ ಶಿಗ್ಗಾವಿ ತಾಲೂಕಿನಲ್ಲಿ ಏನು ತಾಲೂಕಿನಾದ್ಯಂತ ಚುನಾವಣಾ ಪ್ರಚಾರದಲ್ಲಿ ಭಾಗವಾಗಿರುವಂಥದ್ದು. ಇದು ನಮ್ಮ ಏನು ಬೃಹತ್ ಸಮಾವೇಶ ಇತ್ತು. ಪಕ್ಷ ಸಂಸ್ಥಾಪನಾ 5ನೇ ವರ್ಷದ ಸಂಸ್ಥಾಪನೆಯ ದಿನ ಅದು ಮುಗಿಸ್ಕೊಂಡು ನಾವೀಗ ಬಾಡ ಗ್ರಾಮಕ್ಕೆ ಬಂದಿದ್ವಿ. ಅಂದರೆ ಶ್ರೀ ಕನಕದಾಸ ಹುಟ್ಟಿದ ಊರಾದ ಬಾಡ ಗ್ರಾಮಕ್ಕೆ ಬಂದು ಅಲ್ಲಿರುವಂಥ ಏನು ಯಾವ ರೀತಿ ಕನಕ ಆಡಳಿತ ನಡೆಸ್ತಾ ಒಬ್ಬ ಪಾಳೆಗಾರಾಗಿ ಯಾವ ರೀತಿ ನಡೆಯಿತು ಅನ್ನೋದನ್ನ ಒಂದು ಹೊರವಲಯದಲ್ಲಿ ಒಂದು ಬಾಡ ಗ್ರಾಮದ ಹೊರವಲಯದಲ್ಲಿರುವಂಥ ಒಂದು ಸ್ಥಳದಲ್ಲಿ ನೂತನವಾಗಿ ನಿರ್ಮಿಸಿರುವಂಥ ಒಂದು ಏನು ಕಲ್ಲಿನ ಕೋಟೆ ಅಂತಲೇ ಹೇಳ್ಬೋದು. ಇದು ಪ್ರವಾಸೋದ್ಯಮ ಇಲಾಖೆ ವಹಿಸ್ಕೊಂಡು ನಿರ್ಮಿಸಿರೋಂಥ ಒಂದು ಕೋಟೆ. ಇದು ಹಳೆಯದು ಈಗಾಗಲೇ ಇಲ್ಲ, ಯಾಕೆಂತಂದರೆ ಅದು ಪಳೆಯುಳಿಕೆಯಾಗಿ ಹೋಗಿರುವಂಥದ್ದನ್ನ ನಾವು ನೋಡ್ಬೋದಾಗಿದೆ. ಹಾಗೆ ಮುಂದುವರಿತಾ ಅಲ್ಲಿ ತೆಗೆದಿರುವಂಥ ಫೋಟೋ.
ನೋಡಿ ಇದು. ಹಾಗೆ ಇನ್ನು ಅಲ್ಲಿ ಒಳಗೆ ಏನಿತ್ತು, ಏನು ಕನಕದಾಸರು ಯಾವ ರೀತಿ ಇದ್ದರು, ಯಾವ ರೀತಿ ಚೇಂಜ್ ಆದರು, ಏನೇನು ಅವರೆಲ್ಲ ತನ್ನ ವಯಸ್ಸಿನಲ್ಲಿ ಯಾವ ರೀತಿ ಆಡಳಿತ ನಡೆಸಿದರು, ಯಾವ ರೀತಿ ಇತ್ತು ಅವರ ಕೀರ್ತನೆಗಳು, ಆದಷ್ಟು ಅವನ್ನೆಲ್ಲವೂ ಸಮೇತ ಈ ಏನು ನಿರ್ಮಿಸಿದಾರೋ ಕೋಟೆ ಅಂತಂದು ಈ ಕೋಟೆಯಲ್ಲಿ ನೀವು ನೋಡ್ಬೋದಾಗಿದೆ. ಹಲವಾರು ಕೀರ್ತನೆಗಳನ್ನು ಅಂದರೆ ಅವನು ಪಾಳೆಗಾರ ಆಗಿ ಆಮೇಲಿಂದ ಶ್ರೀ ಚೆನ್ನಕೇಶವ ಏನು ಕಾಗಿನೆಲೆಯ ಆದಿಕೇಶವನ ಹತ್ರ ಹೋಗಿ ಇಲ್ಲ ನನಗೆ ಇಲ್ಲಿಗೆ ಸಾಕು ಅಂತಂದು ಎಲ್ಲ ತೊರೆದು ತನ್ನ ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ಉಡುಪಿಗೆ ಹೋಗಿ ಶ್ರೀ ಕೃಷ್ಣನನ್ನೇ ಒಲಿಸಿಕೊಂಡು ಅಲ್ಲಿಂದ ಕನಕ ಇದ್ದವನು ಕನಕದಾಸನಾಗಿ ಪರಿವರ್ತನೆಯಾಗಿ ಒಂದು ದಾಸ ಶ್ರೇಷ್ಠರ ಸಾಲಿನಲ್ಲಿ ಶ್ರೀ ಕನಕದಾಸರು ಬರುವಂಥದ್ದು. ಅವರು ರಚಿಸಿರುವ ಹಲವಾರು ಕೀರ್ತನೆಗಳು ಇಲ್ಲಿ ಒಂದು ಅವರ ಕೋಟೆಯ ರೀತಿಯಲ್ಲಿ ಏನು ಮಾಡಿದಾರೋ ಅದರಲ್ಲಿ ಇರುವಂಥದ್ದನ್ನ ನೋಡ್ಬೋದಾಗಿದೆ. ಹಲವಾರು ಕೀರ್ತನೆಗಳನ್ನು, ಹಲವಾರು ಒಂದು ಭಜನೆ ಪದಗಳನ್ನು ಸಮೇತ ಅವರು ರಚಿಸಿ ನಮಗೆ ಕೊಟ್ಟೋಗಿದ್ದಾರೆ. ಉತ್ತಮ ಸಮಾಜವನ್ನು ನಾವು ನಿರ್ಮಿಸಬೇಕು, ಉತ್ತಮ ಆಡಳಿತ ವ್ಯವಸ್ಥೆ ತರಬೇಕು ಅಂತಂದು ಸಮಾಜಕ್ಕೆ ಆಗಿನ ಕಾಲದಲ್ಲಿ ಉತ್ತಮವಾದ ಒಂದು ಆಡಳಿತ ವ್ಯವಸ್ಥೆನ ಕಲ್ಪಿಸ್ಬೇಕಂತ ದಾಸಶ್ರೇಷ್ಠರಾಗಿ ಇವತ್ತು ಹೊರಹೊಮ್ಮಿದ್ದಾರೆ. ಆ ಹೊರಹೊಮ್ಮಿರುವಂಥ ಕನಕದಾಸರ ಒಂದು ಕೋಟೆಯ ನೋಡ್ಬೋದು. ಇದು ಪ್ರಸ್ತುತ ಬಾಡ ಗ್ರಾಮದಲ್ಲಿ ಇರುವಂಥದ್ದು. ಬಾಡ ಗ್ರಾಮ ಬಿಟ್ಟು ಒಂದು ಸ್ವಲ್ಪ ದೂರದಲ್ಲಿ ನಾವು ಈ ಒಂದು ಕೋಟೆಯ ರೀತಿಯನ್ನು ಕಟ್ಟಿರುವುದನ್ನು ನೋಡ್ಬೋದಾಗಿದೆ ಗೆಳೆಯರೆ ಅಂತ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನೋಡಿರೋರು ಯಾರ್ಯಾರು ಇದ್ದೀರಾ ಎಲ್ಲರೂ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿರುವಂಥವ್ರಿಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ thank you for watching. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.